ಎಂಜಾಯ್ ಅನ್ನೋ ಅಂಥದ್ದು ಮೈಂಡಿಗೆ ಬಂದ್ಬಿಟ್ರೆ ಸಾಲ ದೂರ ಉಳಿಸಿ ನೀವು ಎಂಜಾಯ್ ಮಾಡ್ಕೊಳ್ತಾ ಹೋದ್ರೆ ಸಾಲದ ಮೇಲೆ ಸಾಲ, ನಾನೊಬ್ಬ ಲೋಲ ಅನ್ನಂಗ್ ಆಗ್ಬಿಡ್ತೀರಾ. ನೋಡಿ, ಜೀವನದಲ್ಲಿ ಎಲ್ರೂ ಕೂಡ ಸಾಲ ಮಾಡ್ತೀವಿ. ಆ ಭಗವಂತನೇ ಸಾಲ ಮಾಡಿದನಂತೆ ತಿರುಪತಿ ತಿಮ್ಮಪ್ಪ. ಅಂಥದ್ರಲ್ಲಿ ನಾವು ಮನುಷ್ಯ ಜೀವಿಗಳು, ನಾವು ಸಾಲ ಮಾಡೋದ್ರಲ್ಲಿ ತಪ್ಪೇನಿಲ್ಲ ಅಂತ ಅನ್ನಿಸ್ತಾ ಇದೆ. ಸಾಲ ಮಾಡೋದು ತಪ್ಪಲ್ಲ, ಸಾಲನ ತೀರಿಸ್ತೇನೆ ಇರುವಂಥದ್ದು ತಪ್ಪು, ಸಾಲದ ಮೇಲೆ ಸಾಲ ಮಾಡೋ ಅಂಥದ್ದು ತಪ್ಪು, ಸಾಲ ಮಾಡಿದ್ಮೇಲೆ ಆ ಸಾಲನ ಸ್ಮಾರ್ಟ್ ಆಗಿ ತೀರಿಸ್ತೇನೆ ಇರುವಂಥದ್ದು ದೊಡ್ಡ ತಪ್ಪು. ಸಾಲ ತಗೊಂಡಿದ್ದ ತಕ್ಕನಾಗಿ ಆ ಸ್ಮಾರ್ಟ್ನೆಸ್ನ ಯೂಸ್ ಮಾಡಿ ನಮ್ಮ ಸಾಲನ ಬೇಗ ತೀರಿಸ್ಕೊಳ್ಳೋ ಅಂಥದ್ದು ಹೇಗೆ ಅಂತ ನಾನು ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಯ್ ಹಲೋ ಎಲ್ರಿಗೂ ನಮಸ್ತೆ, welcome back to my channel. ನಾನು deepika gowda. ನಾನಿವತ್ತು ಯಾವ ವಿಷಯದ ಬಗ್ಗೆ ಮಾತಾಡೋದಕ್ಕೆ ಬಂದಿದ್ದೀನಪ್ಪ ಅಂದ್ರೆ ಸಾಲದ ಬಗ್ಗೆ. ಸಾಲ ತಗೊಳ್ಳೋದ್ರ ಬಗ್ಗೆ ಅಲ್ಲ, ಸಾಲನ ತೀರ್ಸೋದ್ರ ಬಗ್ಗೆ. ನಾವ್ ಎಷ್ಟು ಮಟ್ಟಿಗೆ ಸಾಲ ತಗೊಳ್ತೀವೋ ಅಷ್ಟು ಮಟ್ಟಿಗೆ ಸಾಲನ ತೀರ್ಸೋದಕ್ಕೆ ಮುಂದಾಗೋದಿಲ್ಲ. ಯಾಕಂದ್ರೆ ಸಾಲ ಬರೋವರಿಗೆ, ಅಂದ್ರೆ ಸಾಲ ತಗೊಳ್ಳೋವರಿಗೆ ಮೈಂಡು ಎಲ್ಲಾ ರೀತಿ ಚಟುವಟಿಕೆ ಆಗಿರುತ್ತೆ. ಸಾಲ ತಗೊಂಡ್ಮೇಲೆ ಆ ಚಟುವಟಿಕೆ ಆ ಚಟುವಟಿಕೆ ತನನೇ ನಾವು ಸಾಲ ತೀರ್ಸೋದಕ್ಕೆ ಯೂಸ್ ಮಾಡ್ಕೋಬೇಕು ಅಂತ ನಾವ್ ಅನ್ಕೊಳ್ಳೋದಿಲ್ಲ. ಸಾಲ ಸಿಕ್ತಾ ಹಬ್ಬ, ಕೆಲ್ಸ ಆಯ್ತಾ ಮುಗೀತು ಅಂತ ಅನ್ನೋರೇ ಎಷ್ಟೋ ಜನ. ಸಾಲ ಅನ್ನೋ ಅಂಥದ್ದು ಶಾಪ ಅಲ್ಲ, ಸಾಲ ಅನ್ನೋ ಅಂಥದ್ದು ಒಂದು ಪಾಠ. ನಾವು ಎಷ್ಟು ಮಟ್ಟಿಗೆ ಸಾಲ ಮಾಡಿರ್ತೀವೋ ಅಷ್ಟು ಮಟ್ಟಿಗೆ ತೀರಿಸ್ಬೇಕು ಅಂತ ಮುಂದಾಗ್ಬೇಕೇ ಹೊರತು ಅದೊಂದು ಶಾಪ, ಯಪ್ಪ ಈ ಸಾಲ ಸಾಲನ ಯಾವ ರೀತಿ ತೀರ್ಸೋದು ನನ್ ಕೈಲಾಗಲ್ಲ. ಸಾಲ ಮಾಡೋದಕ್ಕೆ ದೊಡ್ಡತನ ತೋರಿಸ್ತೀವಿ, ಸಾಲ ತೀರ್ಸೋದಕ್ಕೂ ಕೂಡ ದೊಡ್ಡತನ ತೋರಿಸ್ಬೇಕಲ್ವಾ? ನಮ್ಮಂತ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅವ್ರು ಮಾತ್ರ ಸಾಲ ಮಾಡಿರ್ತೀವಿ ಅಂತ ನಾವ್ ಅನ್ಕೊಂಡಿರ್ತೀವಿ. ಆದ್ರೆ ಸಾಲ ಅನ್ನೋ ಅಂಥದ್ದು ಯಾರನ್ನು ಬಿಟ್ಟಿಲ್ಲ. ಇಲ್ಲಿ ಸಾಲ ಎಂತ ಹೈ ಲೆವೆಲ್ ಅಲ್ಲಿ ಇರೋರು ಕೂಡ ಸಾಲ ಮಾಡೇ ಒಂದು ಇನ್ವೆಸ್ಟ್ಮೆಂಟ್ ಮಾಡೋ ಅಂಥದ್ದು. ಅವರು ಸಾಲ ಮಾಡಿ ಇನ್ವೆಸ್ಟ್ಮೆಂಟ್ ಮಾಡ್ಲಿಲ್ಲ ಅಂದ್ರೆ ಅವರು ರಿಚ್ಡ್ ಪರ್ಸನ್ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಸಾಲಕ್ಕೆ ಎದುರ್ಕೊಳ್ಳೋ ಅಂಥದ್ದು ನಮ್ಮಂತ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಮಾತ್ರ. ಅಯ್ಯೋ ಸಾಲ ಇದೆ, ಅಯ್ಯೋ ನನ್ನ ಒಡವೆಗಳೆಲ್ಲನೂ ಗಿರ್ವಿ ಇಟ್ಟಿದ್ದೀನಿ ಬ್ಯಾಂಕ್ನಲ್ಲಿ, ಅದು ಸಾಲ ಆಯ್ತು, ಲೋನ್ ತಗೊಂಡು ಮನೆ ಕಟ್ಟಿದ್ದೀನಿ, ಅದು ಸಾಲ ಆಯ್ತು, ಲೋನ್ ತಗೊಂಡು ಸೈಟ್ ತಗೊಂಡಿದ್ದೀನಿ, ಲೋನ್ ತಗೊಂಡು ಮಕ್ಳು ಮದ್ವೆ ಮಾಡಿದ್ದೀನಿ, ಲೋನ್ ತಗೊಂಡು ಮಕ್ಳು ಎಜುಕೇಶನ್ನ ಕಂಪ್ಲೀಟ್ ಮಾಡಿದ್ದೀನಿ. ಸಾಲ ಮಾಡ್ಬೇಕಾದ್ರೆ ಧೈರ್ಯ ಇರುತ್ತೆ ನಮ್ಗೆ. ಸಾಲ ತೀರಿಸ್ಬೇಕು ಅಂತ ಬಂದಾಗ ಸ್ವಲ್ಪ ಮನ್ಸಲ್ಲಿ ಭಯ ಆಗುತ್ತೆ. ಯಾಕಂದ್ರೆ ನಾವು ದುಡಿಮೆಗಿಂತ ಹೆಚ್ಚಾಗಿ ಸಾಲ ಮಾಡ್ಕೊಬಿಟ್ಟಿರ್ತೀವಿ. ಅಂತ ಪರಿಸ್ಥಿತಿ ಇದ್ದಾಗ ಏನಾಗುತ್ತೆ, ಭಯನೇ ತಾನೇ ಆಗೋದು. ಸೊ ನೀವ್ ಯಾರು ಕೂಡ ಸಾಲಕ್ಕೆ ಎದುರುಕೊಳ್ಳೋ ಅಂತ ಅವಶ್ಯಕತೆ ಇಲ್ಲ. ಸಾಲನ ಎಷ್ಟು ಮಟ್ಟು ಮಾಡಿರ್ತೀರೋ ಅಷ್ಟು ಸ್ಮಾರ್ಟ್ ಆಗಿ ನೀವು ಸಾಲನ ತೀರ್ಸೋ ಅಂತ ಬುದ್ಧಿವಂತಿಕೆನ ಹೊಂದಿರ್ಬೇಕಷ್ಟೇನೆ. ನಾನ್ ಯಾವ ರೀತಿ ಸಾಲನ ತೀರಿಸ್ತಾ ಇದ್ದೀನಿ ಅಂತ ನಿಮ್ಗೆ ಫುಲ್ ಡೀಟೇಲ್ಸ್ ಆಗಿ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ. ಅದಕ್ಕಿಂತ ಮುಂಚೆ ಸ್ಮಾರ್ಟ್ ಆಗಿ ಒಂದ್ ಸ್ವಲ್ಪ ನನಗ್ ಗೊತ್ತಿರುವಂತ ಐಡಿಯಾಗಳನ್ನ ನಿಮ್ಗೆ ಶೇರ್ ಮಾಡ್ಕೊಳ್ಳೋದ ಅಂತ ಅನ್ಕೊಂಡಿದೀನಿ. ಬನ್ನಿ, ಆ ಐಡಿಯಾಗಳು ಯಾವ್ಯಾವು ಅಂತ ಒನ್ ಬೈ ಒನ್ ತಿಳಿಸ್ಕೊಡ್ತೀನಿ. ಆ ಐಡಿಯಾಗಳನ್ನ ನಿಮ್ಗೆ ತಿಳಿಸೋದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ದೇನೆ ನೋಡ್ತಾ ಇರುವಂತವ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನೊಂದು ರಿಕ್ವೆಸ್ಟ್, ನಿಮ್ಗೆ ಯಾವ ರೀತಿ ಏನಾದ್ರೂ ವಿಡಿಯೋ ಬೇಕು ಅಂತ ಅಂದ್ರೆ ನನ್ಗೆ ಕೆಳಗಡೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ಸ್ ಮಾಡಿ, ನಾನು ನಿಮ್ಗೆ ಯೂಸ್ ಆಗೋ ರೀತಿ ವಿಡಿಯೋನ ಮಾಡೋದಕ್ಕೆ ಟ್ರೈ ಮಾಡ್ತೀನಿ, ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ನನ್ನ ಈ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ.
ಮಿಡಲ್ ಕ್ಲಾಸ್ ಫ್ಯಾಮಿಲಿಯವ್ರಿಗೆ ಸಾಲ ಅಂದ್ರೆ ತುಂಬಾ ಭಯ. ಯಾಕಂದ್ರೆ ನಾವು ತಂದಕ್ಕಿ ಬಂದವ್ರಿಗಾದಂಥ ಜೀವನನ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಅಂಥದ್ರಲ್ಲಿ ನಾವು ಬರೋ ಸಂಬಳದಲ್ಲಿ ಸಾಲನೇ ಡಬಲ್ ಮಾಡ್ಕೊಬಿಟ್ಟಿರ್ತೀವಿ. ಅಂಥ ಟೈಮ್ನಲ್ಲಿ ಸಾಲ ಅಂದ್ರೆ ಭಯ ಇರೋದಿಲ್ವಾ? ತುಂಬಾ ಭಯ ಇರುತ್ತೆ. ಸೊ ಹಾಗಾಗಿ ಸಾಲ ಮಾಡೋ ಅಂಥದ್ದು ತಪ್ಪೇನಿಲ್ಲ, ಅದನ್ನ ತೀರಿಸ್ಲಿಲ್ಲ ಅಂದ್ರೆ ಅದು ತುಂಬಾ ದೊಡ್ಡ ತಪ್ಪಾಗುತ್ತೆ. ನಾವು ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು ನಮ್ಮ ಕನಸಿನ ಹೊಣೆಗಾರಿಕೆ ಜೊತೆ ಬದುಕ್ತಾ ಹೋಗ್ತಾ ಇರ್ತೀವಿ. ಅಂಥದ್ರಲ್ಲಿ ಈ ಸಾಲ ಅನ್ನೋ ಅಂತ ಒಂದು ಸುಳಿಗೆ ಸಿಕ್ಕಿ ಎಷ್ಟೋ ಜನ ತಮ್ಮ ಜೀವನನೇ ಕಳ್ಕೊಂಡು ತಮ್ಮ ಫ್ಯಾಮಿಲಿನ ಅನಾಥರಾಗಿ ಮಾಡಿದ್ದಾರೆ. ಸೊ ಅಂತ ತಪ್ಪನ್ನ ನಾವು ಮಾಡೋದಕ್ಕೆ ಹೋಗೋದ್ ಬೇಡ. ಸಾಲ ತಗೊಂಡಿದ್ದ ತಕ್ಕನಾಗಿ ಆ ಸ್ಮಾರ್ಟ್ನೆಸ್ನ ಯೂಸ್ ಮಾಡಿ ನಮ್ಮ ಸಾಲನ ಬೇಗ ತೀರ್ಸ್ಕೊಳ್ಳೋ ಅಂಥದ್ದು ಹೇಗೆ ಅಂತ ನಾನು ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನನ್ನ ವಿಡಿಯೋ ಇಷ್ಟ ಆದ್ರೆ ಕೊನೆವರೆಗೂ ನೋಡ್ ಆದ್ಮೇಲೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ನನ್ನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸಾಲನ ತೀರ್ಸೋದಕ್ಕೆ ಫಸ್ಟ್ ನೀವು ಮಾಡ್ಕೊಳ್ಬೇಕಾಗಿರೋದು ಒಂದು ದೃಢ ನಿರ್ಧಾರ. ನಾನು ಸಾಲ ತಗೊಂಡಾಯ್ತು. ಕೆಲವರು ಸಾಲನ ತಗೊಂಡಿರ್ತಾರೆ ಯಾವ ರೀತಿ ಅಂತ ಅಂದ್ರೆ, ಕೆಲವರು ಸಾಲನ ದುಶ್ಚಟದಿಂದ ಸಾಲನ ಮಾಡ್ಕೊಂಡಿರ್ತಾರೆ, ಕೆಲವರು ಒಳ್ಳೆ ಉದ್ದೇಶಕ್ಕೆ ಸಾಲನ ಮಾಡ್ಕೊಂಡಿರ್ತಾರೆ, ಕೆಲವರು ಒಂದು ಗುಡ್ ಇನ್ವೆಸ್ಟ್ಮೆಂಟ್ಗೋಸ್ಕರ ಸಾಲ ಮಾಡ್ಕೊಂಡಿದ್ರೆ, ಕೆಲವರು ತುರ್ತು ಪರಿಸ್ಥಿತಿಗೆ ಅವರ ಒಂದು ಎಮರ್ಜೆನ್ಸಿ ಟೈಮ್ನಲ್ಲಿ ಸಾಲನ ಮಾಡ್ಕೊಂಡಿರ್ತಾರೆ, ಮಕ್ಕಳ ಎಜುಕೇಶನ್ಗೋಸ್ಕರ ಸಾಲ ಮಾಡಿರೋ ಎಷ್ಟೋ ಜನ ಇರ್ತಾರೆ. ಈ ಸಾಲ ಎಲ್ಲ ಮಾಡೋದಕ್ಕೆ ಕಾರಣ ಏನು ಗೊತ್ತಾ? ಫಸ್ಟ್ ಕಾರಣ ಏನಪ್ಪಾ ಅಂತ ಅಂದ್ರೆ, ನಮ್ಮ ದುಡಿಮೆಯಲ್ಲಿ ನಮ್ಮ ಉತ್ತಮ ಜೀವನನ ನಡೆಸ್ತೇನೆ ಇರುವಂತದ್ದು, ತಂದಕ್ಕಿ ಬಂದವ್ರಿಗಾದು ಅಂತ ಜೀವನನ ಮಾಡೋದೇ ಆ ಮಾಡ್ತಾ ಇರುವಂತದ್ದೇ ಈ ಸಾಲಕ್ಕೆ ಕಾರಣ. ನಾವ್ ಏನ್ ಮಾಡ್ಬಿಡ್ತೀವಿ ಅಂದ್ರೆ, ಬಂದಂತ ದುಡ್ಡನ್ನ ಎಲ್ಲಿ ಉಳಿಸ್ಬೇಕು, ಎಲ್ಲಿ ಗಳಿಸ್ಬೇಕು, ಎಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ಬೇಕು ಅನ್ನೋ ಅಂಥದನ್ನ ಲೆಕ್ಕ ಹಾಕೊಳ್ಳೋದಿಲ್ಲ. ಬಂದಂತ ದುಡ್ಡನ್ನೆಲ್ಲ ಖರ್ಚು ಮಾಡಿ ನಮಗೆ ಬೇಕು ಅನ್ನೋಂಥ ಸಮಯದಲ್ಲಿ ನಾವು ಸಾಲ ಮಾಡೋದಕ್ಕೆ ರೆಡಿ ಆಗ್ಬಿಡ್ತೀವಿ. ಸೊ ಈಗ ಸಾಲ ಆಗೋಗಿದೆ, ಸಾಲ ಆದ್ಮೇಲೆ ಅದನ್ನ ತೀರ್ಸೋ ಅಂತಹ ಸ್ಮಾರ್ಟ್ ಐಡಿಯಾಗಳು ಯಾವುವು ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ನಂಬರ್ ಒನ್ ಐಡಿಯಾ ಯಾವ್ದಪ್ಪ ಅಂದ್ರೆ, ಫಸ್ಟು ನೀವು ಮಾಡ್ಬೇಕಾಗಿರೋ ಅಂಥದ್ದು ದೃಢ ನಿರ್ಧಾರ ಅಂತ ಹೇಳಿದೀನಿ. ಅದೇ ಮೊದಲನೇದಾಗಿ ನೀವು ಮಾಡ್ಬೇಕಾಗಿರೋದು. ನಾನು ಸಾಲ ಮಾಡಿದ್ದೀನ ಅಲ್ವಾ, ಆ ಸಾಲಕ್ಕೆ ಅನುಗುಣವಾಗಿ ನಾನು ಯಾವ ರೀತಿ ಜೀವನನ ಮಾಡ್ಬೇಕು ಅನ್ನೋವಂಥದ್ದನ್ನ ದೃಢವಾಗಿ ನೀವು ನಿರ್ಧಾರನ ಮಾಡ್ಕೊಳ್ಬೇಕಾಗುತ್ತೆ. Number one. Number two, first ಯಾವ ಬ್ಯಾಂಕ್ನಲ್ಲಿ ಸಾಲ ಮಾಡಿದ್ದೀವಿ, ಎಷ್ಟನ್ನ ಸಾಲ ಮಾಡಿದ್ದೀವಿ, ಅದರ ರೇಟ್ ಆಫ್ ಇಂಟ್ರೆಸ್ಟ್ ಏನು ಅನ್ನೋ ಅಂಥದ್ದನ್ನ ಪಟ್ಟಿ ಮಾಡಿ. ಈ ತರ ಪಟ್ಟಿ ಮಾಡೋದ್ರಿಂದ ಒಂದ್ ಕೆಲವೊಂದ್ಸಲ ಭಯ ಆಗ್ಬೋದು, ಬಟ್ ಅದಕ್ಕಿಂತ ಹೆಚ್ಚಾಗಿ ಒಂದು ಧೈರ್ಯ ಅನ್ನೋವಂಥದ್ದು ಬರುತ್ತೆ. ನಾವು ಎಷ್ಟು ಸಾಲ ಮಾಡಿದೀವಿ ಅಂತ ಸ್ಪಷ್ಟತೆನೇ ಇಲ್ಲ ಅಂತ ಅಂದ್ರೆ ನಿಮ್ಗೆ ಸಾಲ ತೀರ್ಸೋದಕ್ಕೆ ಒಂದು ದಾರಿ ಅನ್ನೋ ಅಂಥದ್ದು ಕಾಣೋದಿಲ್ಲ. ಹಾಗಾಗಿ ಫಸ್ಟ್ ಯಾವ ಬ್ಯಾಂಕಲ್ಲಿ ಸಾಲ ಮಾಡಿದ್ನಿ, ರೇಟ್ ಆಫ್ ಇಂಟ್ರೆಸ್ಟ್ ಎಷ್ಟು, ನಾನು ಒಟ್ಟು ಮಾಡಿರುವಂತ ಸಾಲದ ಮೊತ್ತ ಎಷ್ಟು ಅನ್ನೋವಂಥದ್ದನ್ನೆಲ್ಲ ಪಟ್ಟಿ ಮಾಡಿ. ಈ ತರ ಪಟ್ಟಿ ಮಾಡೋದ್ರಿಂದ ನಿಮ್ಗೆ ಒಂದು ಆ ಸಾಲದಲ್ಲಿ ಒಂದು ಸ್ಪಷ್ಟತೆ ಅನ್ನೋವಂಥದ್ದು ಗೊತ್ತಾಗುತ್ತೆ. ನಂಬರ್ ತ್ರೀ, ನೀವು ಮೊದ್ಲು ಹೆಚ್ಚು ಬಡ್ಡಿ ಇರುವಂತದ್ದನ್ನ ಸಾಲನ ತೀರಿಸ್ಬೇಕಾಗುತ್ತೆ. ಯಾವ್ದಪ್ಪ ಅಂದ್ರೆ ಫಾರ್ ಎಕ್ಸಾಂಪಲ್ ತುರ್ತು ಪರಿಸ್ಥಿತಿನಲ್ಲಿ ಕ್ರೆಡಿಟ್ ಕಾರ್ಡ್ ನಲ್ಲಿ ಸಾಲನ ತಗೊಂಡಿರ್ತೀರಾ, ಅದಾಗಿರ್ಬೋದು, ಪರ್ಸನಲ್ ಲೋನ್ ಆಗಿರ್ಬೋದು, ಇಲ್ಲ ಅಂದ್ರೆ ಹೈ ರೇಟ್ ಇಂಟ್ರೆಸ್ಟ್ ನಲ್ಲಿ ನೀವು ನಿಮ್ಮ ಫ್ರೆಂಡ್ಸ್ ಹತ್ರನೇ ಆಗಿರ್ಬೋದು, ಇಲ್ಲಾಂದ್ರೆ ಫೈನಾನ್ಸ್ ಅಲ್ಲಿ ಆಗಿರ್ಬೋದು, ಯಾವ್ದ್ರಲ್ಲಾದ್ರೂ ಸಾಲ ತಗೊಂಡಿರ್ತೀರಾ ಜಾಸ್ತಿ ಹೆಚ್ಚು ಬಡ್ಡಿ ದರದಲ್ಲಿ ಅಂತ ಅಂದ್ರೆ ಅದನ್ನ ಫಸ್ಟ್ ನೀವು ತೀರಿಸ್ಬೇಕಾಗುತ್ತೆ. ಈ ತರ ಅದನ್ನ ತೀರಿಸಿದಾಗ ನಿಮ್ಗೆ ಆ ಸ್ಟ್ರೆಸ್ ಅನ್ನೋಂಥದ್ದು ಕಮ್ಮಿ ಆಗುತ್ತೆ. ನಾನು ಹೆಚ್ಚು ಬಡ್ಡಿ ಇರೋಂಥ ಸಾಲನ ತಗೋಬಿಟ್ಟಿದೀನಿ, ಅದಿನ್ನೂ ತೀರಿಲ್ಲ ತೀರಿಲ್ಲ ಅನ್ನೋಂಥದ್ದು ಮೈಂಡ್ ಬರುತ್ತೆ. ಆವಾಗ ನೆಕ್ಸ್ಟ್ ಸಾಲ ತೀರ್ಸೋದಕ್ಕೂ ನೀವು ಆ ಮುಂದಾಗೋದಿಲ್ಲ. ಭಯ ಅನ್ನುವಂಥದ್ದು ಮನ್ಸಲ್ಲಿದ್ದಾಗ ಯಾವ ಕೆಲಸ ಮಾಡೋದಕ್ಕೂ ನಿಮ್ಗೆ ಧೈರ್ಯ ಅನ್ನುವಂಥದ್ದು ಬರೋದಿಲ್ಲ. ಹಾಗಾಗಿ ಹೆಚ್ಚು ಸಾಲನ ಮೊದಲು ತೀರ್ಸೋದಕ್ಕೆ ಟ್ರೈ ಮಾಡಿ. Tips ನಂಬರ್ ಫೋರ್, ಕಡಿಮೆ ಸಾಲ ಇರುವಂತದನ್ನ ಮೊದಲು ತೀರ್ಸೋದಕ್ಕೆ ಟ್ರೈ ಮಾಡಿ. ಇದಕ್ಕೆ ಸ್ನೋ ಬಾಲ್ ಮೆಥಡ್ ಅಂತ ಹೇಳ್ತಾರೆ. ನೀವು ಚಿಕ್ಕ ಸಾಲ ಯಾವ್ದಿದೆ ಅದನ್ನ ತೀರಿಸ್ಬಿಟ್ರೆ ಅದಕ್ಕೆ ನೀವು ಪೇ ಮಾಡ್ತಾ ಇರುವಂತ ಅಮೌಂಟ್ ಉಳ್ಕೊಳ್ಳುತ್ತೆ. ಅದ್ರಲ್ಲಿ ಉಳಿಯುವಂತ ದುಡ್ಡನ್ನ ಇನ್ನೊಂದು ಸಾಲ ತೀರ್ಸೋದಕ್ಕೆ ಆ ಯೂಸ್ ಮಾಡ್ಕೊಳ್ಬಹುದು. ಜೊತೆಗೆ ಚಿಕ್ಕದಾಗಿ ಒಂದು ಸಾಲ, ಒಂದು ಸ್ಟೆಪ್, ಒಂದು ಚಿಕ್ಕದಾಗಿ ನೀವು ಸಾಲನ ತೀರ್ಸಿದ್ರ ಅಂತ ಅಂದ್ರೆ ನಿಮ್ಗೆ ಅಲ್ಲಿ ಒಂದು ಮೋಟಿವೇಟ್ ಆಗ್ತೀರಾ, ಒಂದು ಧೈರ್ಯ ಅನ್ನೋಂಥದ್ದು ಬರುತ್ತೆ, ಧೈರ್ಯ ಅನ್ನೋಂಥದ್ದು ಬಿಲ್ಡ್ ಆಗುತ್ತೆ. ನಾನು ಚಿಕ್ಕದಾಗಿ ಯಾವುದೇ ಕೆಲಸ ಮಾಡಿ ನೀವು ಕಷ್ಟದ ಕೆಲಸ ಮಾಡೋಕ್ ಹೋದಾಗ ಇನ್ನೂ ಆಗ್ಲಿಲ್ವಲ್ಲಪ್ಪ ಅಂತ ಆ ಧೈರ್ಯ ಕಳ್ಕೊತೀರಾ, ಸ್ವಲ್ಪ ಬೇಜಾರಾಗುತ್ತೆ. ನೀವ್ ಯಾವಾಗ ಒಂದು ಚಿಕ್ಕ ಕೆಲ್ಸನ ಕಂಪ್ಲೀಟ್ ಮಾಡಿ ದೊಡ್ಡ ಕೆಲ್ಸಕ್ಕೆ ಕೈ ಹಾಕ್ತಿರಲ್ಲ, ಅವಾಗ ನಿಮ್ಗೆ ಅಪ್ಪ ಒಂದು ಕೆಲ್ಸ ಮಾಡಿ ಮುಗ್ಸಿದಿನಲ್ಲ ಅನ್ನೋಂಥದ್ದು ಧೈರ್ಯ ಬರುತ್ತೆ. ಹಾಗಾಗಿ ಚಿಕ್ಕ ಸಾಲನ ಮೊದಲು ತೀರ್ಸೋದಕ್ಕೆ ಮುಂದಾಗಿ. Tips ನಂಬರ್ ಫೈವ್ ಯಾವ್ದಪ್ಪ ಅಂದ್ರೆ ಅನಗತ್ಯ ಖರ್ಚುಗಳನ್ನ ಆದಷ್ಟು ಕಮ್ಮಿ ಮಾಡಿ. ಈಗ ಅನಗತ್ಯ ಖರ್ಚು ಯಾವ್ದಪ್ಪ ಅಂದ್ರೆ ನಿಮ್ಗೆ ನೀಡಿರೋ ಅಂಥದ್ದನ್ನ ಮಾಡಿ, ಮಾಡ್ಬೇಡಿ ಅಂತ ಹೇಳ್ತಾ ಇಲ್ಲ. ಫುಡ್ಗೆ ಏನ್ ಖರ್ಚು ಮಾಡ್ಬೇಕು, ತಿನ್ನೋದಕ್ಕಾಗ್ಲಿ ಉಣ್ಣೋದಕ್ಕಾಗ್ಲಿ, ಮತ್ತೆ ನೀವು ಓಡಾಡೋದಕ್ಕಾಗ್ಲಿ, ಜೊತೆಗೆ ರೂಮ್ ರೆಂಟ್ ಆಗ್ಲಿ, ಮಕ್ಳು ಎಜುಕೇಶನ್ ಆಗ್ಲಿ, ಇದೆಲ್ಲ ನಿಮ್ಗೆ ನೀಡಿರೋ ಅಂಥದ್ದನ್ನೇ ಅದನ್ನ ಕಂಪಲ್ಸರಿ ಮಾಡಿ. ಅನಗತ್ಯ ಅಂತ ಅಂದ್ರೆ ಯಾವ್ದು? ಈಗ ಸುಮ್ನೆ ಶಾಪಿಂಗ್ ಮಾಡೋದು, ಅನ್ನೆಸೆಸರಿ ಶಾಪಿಂಗ್ ಮಾಡುವಂಥದ್ದು ಅದನ್ನಾಗಿರ್ಬೋದು, ಓ ಟಿ ಟಿ ಆಪ್ಷನ್ ಆಗಿರ್ಬೋದು, ಸುಮಾರು ಸಬ್ಸ್ಕ್ರಿಪ್ಷನ್ಗಳನ್ನ ತಗೊಳ್ತೀರಾ ಅದನ್ನಾಗಿರ್ಬೋದು, ಅದನ್ನೆಲ್ಲ ನೀವು ಒಂದು ಮೂರ್ ತಿಂಗಳಿಂದ ಆರ್ ತಿಂಗಳವರೆಗೆ ಕಮ್ಮಿ ಮಾಡ್ಲೇಬೇಕು. ಅದ್ರಲ್ಲಿ ಬರೋ ಅಂತ ದುಡ್ಡನ್ನ ಡೈರೆಕ್ಟ್ ನಿಮ್ಮ ಸಾಲ ಏನಿದೆ ಅದನ್ನ ಕಂಪ್ಲೀಟ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿ. Tips ನಂಬರ್ ಸಿಕ್ಸ್, ಹೆಚ್ಚು ಇಂಟ್ರೆಸ್ಟ್ ಲೋನ್ನ ರೀಫೈನಾನ್ಸ್ ಮಾಡಿ. ಯಾವುದೋ ಒಂದು ಸಿಚುಯೇಷನ್ ಅಲ್ಲಿ ದುಡ್ಡು ಬೇಕಾಗುತ್ತೆ, ಎಮರ್ಜೆನ್ಸಿ ಅಂತ ಇರುತ್ತೆ, ಏನೋ ಒಂದು ಬೇಕಾಗಿರುತ್ತೆ, ತಗೋಬಿಟ್ಟಿರ್ತೀರಾ, ಅದು ಹೈ ಇಂಟ್ರೆಸ್ಟ್ ರೇಟ್ ಇರುತ್ತೆ. ಅಂತ ಟೈಮ್ನಲ್ಲಿ ತಗೊಂಡ್ಮೇಲೆ ಆ ಟೈಮ್ನಲ್ಲಿ ನಿಮ್ಗೆ ಸದ್ಯಕ್ಕೆ ದುಡ್ಡು ಬೇಕಾಗಿರುತ್ತೆ, ತಗೊಂಡಿರ್ತೀರಾ, ಅದು ಇಂಟ್ರೆಸ್ಟ್ ರೇಟ್ ಜಾಸ್ತಿ ಆದ್ರೂ ಪರವಾಗಿಲ್ಲ ಅಂತ ನೀವು ಇದನ್ನ ಕಮ್ಮಿ ಬಡ್ಡಿ ಸಿಗುವಂತಹ ಬ್ಯಾಂಕ್ಗೆ ಟ್ರಾನ್ಸ್ಫರ್ ಮಾಡೋದ್ರಿಂದ ನಿಮ್ಗೆ ಅಲ್ಲಿ ಕಮ್ಮಿ ಅಂದ್ರೂ ಎರಡರಿಂದ ಮೂರ್ ಪರ್ಸೆಂಟ್ ಉಳ್ಕೊಳ್ತು. ಉಳ್ಕೊಳ್ಳೋದು ಎರಡರಿಂದ ಮೂರ್ ಪರ್ಸೆಂಟ್ ಆದ್ರೂ ಕೂಡ ನಿಮ್ಗೆ ಸಿಗುವಂಥದ್ದು ಸಾವಿರ ರುಪೀಸ್ ನಿಮಗೆ ಇಂಟ್ರೆಸ್ಟ್ ರೇಟು ಕಡಿಮೆ ಆಗುತ್ತೆ. ಆ ಬ್ಯಾಂಕ್ಗೆ ಲೋನ್ ಟ್ರಾನ್ಸ್ಫರ್ ಮಾಡೋದನ್ನ ಕಲ್ತ್ಕೊಳ್ಳಿ. Tips number seven, side income ಬರೋ ರೀತಿ ಏನಾದರೂ ಮಾಡ್ಕೊಳ್ಬೇಕು. ನೀವು ದುಡಿಯೋ ಒಂದೇ ದಾರಿನಲ್ಲಿ ನಾನು ಎಲ್ಲನೂ ಮಾಡ್ತೀನಿ ಅನ್ನೋವಂಥದ್ದು ಸ್ವಲ್ಪ ಕಷ್ಟ ಆಗ್ಬೋದು. ಮಾಡ್ತೀರಾ ಇಲ್ಲ ಅಂತಲ್ಲ, ಆ ವೇಗವಾಗಿ ಮಾಡುವಂಥದ್ದು ಸ್ವಲ್ಪ ಕಷ್ಟ ಆಗ್ಬೋದು. ಸೊ ಹಾಗಾಗಿ ಸೈಡ್ ಇನ್ಕಮ್ ಯಾವ್ದಾದ್ರು ಬರೋ ರೀತಿ ಮಾಡ್ ಮಾಡ್ಕೊಳ್ಳಿ. ನಾನು ಆಲ್ರೆಡಿ ಕಳೆದ ವಿಡಿಯೋದಲ್ಲಿ ಯಾವ ರೀತಿ ಪಾರ್ಟ್ ಟೈಮ್ ಜಾಬ್ ಮಾಡೋದು, ವರ್ಕ್ ಫ್ರಮ್ ಹೋಮ್ನಲ್ಲಿ ಕೆಲಸ ಯಾವ ರೀತಿ ಮಾಡುವಂಥದ್ದು ಎಲ್ಲನೂ ವಿಡಿಯೋ ಮಾಡಿ ಹಾಕಿದ್ದೀನಿ. ಅದನ್ನೊಂದ್ಸಲ ನೋಡಿ ನಿಮಗೆ ಹೆಲ್ಪ್ ಆಗ್ಬೋದು. ನಾನು ಫಾರ್ ಎಕ್ಸಾಂಪಲ್ ಕೊಡ್ತೀನಿ, ಫ್ರೀಲ್ಯಾನ್ಸ್ ಆಗಿರ್ಬೋದು, ಟ್ಯೂಷನ್ ಆಗಿರ್ಬೋದು, ಯೂಟ್ಯೂಬ್ ಆಗಿರ್ಬೋದು, ಮನೆಯಲ್ಲೇ ಟಿಫನ್ಸ್ ಮಾಡ್ಕೊಡೋದಾಗಿರ್ಬೋದು, ಸ್ನ್ಯಾಕ್ಸ್ ಮಾಡ್ಕೊಡೋದಾಗಿರ್ಬೋದು, ಈ ಡೇ ಕೇರ್ ನಡೆಸೋದಾಗಿರ್ಬೋದು, ಈ ಥರ ಎಲ್ಲ ಸೈಡ್ ಇನ್ಕಮ್ ಬರೋ ರೀತಿ ನೀವು ಕೆಲಸಗಳನ್ನ ಮಾಡ್ಕೊಂಡ್ರೆ ಅದರಲ್ಲೂ ಕೂಡ ಅರ್ನಿಂಗ್ ಜಾಸ್ತಿ ಆಗುತ್ತೆ. ಆ ಅಮೌಂಟ್ ಬಂದಂಥ ಅಮೌಂಟ್ನಲ್ಲಿ ನೀವು ಸಾಲನ ಬೇಗ ತೀರಿಸ್ಬೋದು, ನಿಮ್ಮ ಲೋನ್ನ ಕ್ಲಿಯರ್ ಮಾಡ್ಕೊಳ್ಬೋದು. Tips number eight, loan E M ಐನ ಆಟೋ ಡೆಬಿಟ್ ಮಾಡೋದನ್ನ ಕಲ್ತ್ಕೊಳ್ಳಿ. ಈ ಥರ ಮಾಡೋದ್ರಿಂದ ಲೇಟ್ ಫೀಸ್ ನ ಆಲ್ಮೋಸ್ಟ್ ತಡಿಬೋದು, ಜೊತೆಗೆ ನಿಮ್ಮ ಕ್ರೆಡಿಟ್ ಸ್ಕೋರ್ ಜಾಸ್ತಿ ಆಗುತ್ತೆ. ನೆಕ್ಸ್ಟು ನಿಮಗೆ ರೇಟ್ ಆಫ್ ಇಂಟ್ರೆಸ್ಟ್ ಕೂಡ ಕಮ್ಮಿ ಆಗುತ್ತೆ. ಸೊ ಹಾಗಾಗಿ ನೀವು ಆಟೋ ಡೆಬಿಟ್ ಮಾಡೋದನ್ನ ಆದಷ್ಟು ಕಲ್ತ್ಕೊಳ್ಳಿ, ಸೆಟ್ ಮಾಡಿ ಬಿಟ್ಬಿಡಿ ಅಂತ ಹೇಳ್ತೀನಿ. Tips ನಂಬರ್ ನೈನ್ ಯಾವ್ದಪ್ಪ ಅಂದ್ರೆ, ಕೆಲವೊಂದ್ಸಲ ವರ್ಷಕ್ಕೊಂದ್ಸಲ ಬೋನಸ್ ಸಿಗ್ಬೋದು, ಇಲ್ಲ ಅಂದ್ರೆ ಯಾವ್ದಾದ್ರು ಒಂದು ಚೀಟಿ ಹಾಕಿರ್ತೀರಾ, ಇಲ್ಲ ನಿಮ್ಗೆ ಯಾರಾದ್ರೂ ಕೊಡೋ ಅಂಥವ್ರು ದುಡ್ಡು ಕೊಟ್ಟಿರ್ತಾರೆ, ನೀವು ಸಾಲ ಕೊಟ್ಟಿರೋ ಅಂಥವ್ರು, ಅಂತ ದುಡ್ಡನ್ನೆಲ್ಲ ಡೈರೆಕ್ಟ್ ಆಗಿ ಲೋನ್ ತೀರ್ಸೋದಕ್ಕೆ ಅಮೌಂಟ್ನ ಪೇ ಮಾಡಿ. ನೀವು ಅಧಿಕವಾಗಿ ಖರ್ಚು ಆ ಬಂದಂಥ ದುಡ್ಡಿಗೆ ಏನೋ ಒಂದು ಟಾರ್ಗೆಟ್ ಹಾಕೊಂಡು ಅದನ್ನ ಅನ್ನೆಸೆಸರಿ ಖರ್ಚು ಮಾಡೋದಕ್ಕೆ ಹೋಗಬೇಡಿ. ನೀವು ಈ ತರ ಲಂಸಮ್ ಆಗಿ ದುಡ್ಡನ್ನ ಕಟ್ಟೋದ್ರಿಂದ ಪ್ರಿನ್ಸಿಪಲ್ ಅಮೌಂಟ್ ಕಮ್ಮಿ ಆಗುತ್ತೆ, ಮತ್ತೆ ನಿಮ್ಮ ಸಾಲ ಬೇಗ ತೀರ್ಸೋ ರೀತಿ ಆಗುತ್ತೆ. ಒಂದು ಐದು ವರ್ಷಕ್ಕೆ ಹಾಕೊಂಡಿರ್ತೀರಾ ಅಂತ ಅಂದ್ರೆ ಒಂದು ಆರು ತಿಂಗಳು ಇಲ್ಲ ಒಂದು ವರ್ಷ ಕಮ್ಮಿ ಆಗ್ಬೋದು, ಅಂದ್ರೆ ಬೇಗ ಸಾಲ ತೀರುತ್ತೆ ಅಂತ ಹೇಳಿ. Tips ನಂಬರ್ ಟೆನ್, ಹೊಸ ಇ ಎಂ ಐ, ಹೊಸ ಸಾಲ ಅಂತ ಏನನ್ನೂ ಕೂಡ ಮಾಡೋದಕ್ಕೆ ಹೋಗಬೇಡಿ. ಫಾರ್ ಎಕ್ಸಾಂಪಲ್, ಬೈಕ್ ತಗೊಳ್ತೀನಿ, ಇನ್ನೊಂದು ಇ ಎಂ ಐ ಹಾಕೊಂಡು, ಇಲ್ಲ ಅಂತ ಅಂದ್ರೆ ಮೊಬೈಲ್ ತಗೊಳ್ತೀನಿ, ಇಲ್ಲ ಅಂದ್ರೆ ಟಿ ವಿ ತಗೊಳ್ತೀನಿ, ಫ್ರಿಜ್ ತಗೊಳ್ತೀನಿ, ಎಲೆಕ್ಟ್ರಾನಿಕ್ ವಸ್ತುನ ತಗೊಳ್ಬೇಕು ಅಂತ ಏನಕ್ಕೂ ಯಾವುದೇ ರೀತಿಯಾದಂತಹ ಇನ್ನೊಂದು ಸಾಲನ ಮಾಡೋದಕ್ಕೆ ಹೋಗಬೇಡಿ. ಒಂದು ಸಾಲ ಕಂಪ್ಲೀಟ್ ಆಗಲಿ, ಅದಾದ ನಂತರ ನೀವು ಇನ್ವೆಸ್ಟ್ಮೆಂಟ್ ಮಾಡಬೇಕಾ ಇಲ್ಲಾಂದ್ರೆ ಏನಾದರೂ ಇ ಎಂ ಐಗೆ ಮತ್ತೆ ತಗೊಳ್ಬೇಕಾ ಅನ್ನೋಂಥದ್ದನ್ನ ನೆಕ್ಸ್ಟ್ ಥಿಂಕ್ ಮಾಡಿ. ಇವಾಗ ಸದ್ಯಕ್ಕೆ ಇರೋ ಸಾಲನ ತೀರ್ಸೋದಕ್ಕೆ ಟ್ರೈ ಮಾಡಿ. Tips number eleven, emergency fund ಅಂತ ನೀವು ತಿಂಗಳ ತಿಂಗಳ ಈ ಸಾಲ ಹೆಂಗ್ ತೀರಿಸ್ತೀರೋ ಅದೇ ರೀತಿ ಎಮರ್ಜೆನ್ಸಿ ಫಂಡ್ ಅಂತ ನೀವು ಎತ್ತಿಡ್ಲೇಬೇಕು. ಯಾಕಂದ್ರೆ ಎಮರ್ಜೆನ್ಸಿ ಫಂಡೇ ಬೇರೆ, ಸಾಲನೇ ಬೇರೆ. ನೀವು ಅಕಸ್ಮಾತ್ ಇದು ಎರಡಕ್ಕೂ ಹೆಂಗಪ್ಪ ಲಿಂಕ್ ಅಂತ ಅಂದ್ರೆ, ನೀವು ಸಾಲ ತೀರ್ಸೋ ಬರದಲ್ಲಿ ನೀವು ಬಂದಿದ್ದ ಸಂಬಳ ಎಲ್ಲಾನು ಎಮರ್ಜೆನ್ಸಿಗೆ ಅಂತ ಎತ್ತಿಡ್ದೇನೆ ಸಾಲ ತೀರ್ಸೋದಕ್ಕೆ ಮುಂದಾದ್ರೆ ನಿಮ್ಮ ಮನೆಯಲ್ಲಿ ಮಕ್ಳು ಇರ್ತಾರೆ, ವಯಸ್ಸಾಗಿರೋರು ಇರ್ತಾರೆ, ಏನಾದ್ರೂ ಒಂದು ನಿಮ್ಗೆ ಹೆಚ್ಚು ಕಮ್ಮಿ ಆಯ್ತು ಅನ್ನೋಂಥ ಸಂದರ್ಭದಲ್ಲಿ ನೀವೇನ್ ಮಾಡ್ತೀರಾ? ಎಮರ್ಜೆನ್ಸಿ ಫಂಡ್ ಇಟ್ಟಿಲ್ಲ ಅಂದ್ರೆ ಮತ್ತೆ ಇನ್ನೊಂದು ಸಾಲನ ಮಾಡೋದಕ್ಕೆ ಟ್ರೈ ಮಾಡ್ತೀರಾ. ಹಾಗಾಗಿ ಸಾಲ ಹೇಗೆ ತೀರಿಸ್ತಾ ಇರ್ತೀರೋ ಅದೇ ರೀತಿ ಎಮರ್ಜೆನ್ಸಿ ಫಂಡ್ಗೆ ಅಂತ ಪ್ರತಿ ತಿಂಗಳು ಸ್ವಲ್ಪ ಸ್ವಲ್ಪ ಅಮೌಂಟ್ನ ಸೇರಿಸ್ಕೊಳ್ತಾ ಹೋಗಿ. Tips ನಂಬರ್ ಟ್ವೆಲ್, ನೀವು ಸಾಲ ತೀರ್ಸ ತೀರ್ಸೋದಕ್ಕೆ ಸ್ಟಾರ್ಟ್ ಮಾಡ್ತೀರಲ್ಲ, ಅವತ್ತಿಂದನೇ ಒಂದು ಬೋರ್ಡ್ನ ಬರೆದ್ಕೊಳ್ಳಿ. ನಾನು ಎಷ್ಟು ಸಾಲನ ತೀರಿಸ್ತಾ ಇದ್ದೀನಿ, ಈ ತಿಂಗಳು ಇಷ್ಟು ಸಾಲ ತೀರ್ ತೀರ್ತು ಅನ್ನೋಂಥದ್ದನ್ನ ಬೋರ್ಡಲ್ಲಿ ಮೆನ್ಷನ್ ಮಾಡಿ, ಇಲ್ಲ ಬುಕ್ನಲ್ಲೇ ಮೆನ್ಷನ್ ಮಾಡ್ಕೊಳ್ಳಿ. ಅವಾಗ ನಿಮ್ಗೆ ಒಂದು ಮೋಟಿವೇಟ್ ಆಗ್ತೀರಾ ನೀವು, ನಾನು ಇಷ್ಟು ಸಾಲ ತೀರಿಸ್ತಾ ಇದ್ದೀನಿ, ಮನೆ ಮೇಂಟೈನ್ ಮಾಡಿ ಮಕ್ಳು ಎಜುಕೇಶನ್ ಕೊಡಿಸ್ಕೊಂಡು ನಾನು ಇಷ್ಟು ಬರೋ ಅಂಥ ಸಂಬಳದಲ್ಲಿ ಇಷ್ಟೆಲ್ಲ ಮಾಡ್ತಾ ಇದ್ದೀನಿ, ಅದ್ರ ಜೊತೆ ಸಾಲನ ತೀರಿಸ್ತಾ ಇದ್ದೀನಿ ಅನ್ನೋ ಅಂಥದ್ದು ನಿಮ್ಮ ಮೈಂಡ್ಗೆ ಆಗಾಗ ರಿಮ್ ರಿಮೈಂಡ್ ಆಗ್ತಾ ಇದ್ರೆ ನೀವು ಇನ್ನೂ ಬೇಗ ಫಾಸ್ಟಾಗಿ ಸಾಲ ತೀರ್ಸೋದಕ್ಕೆ ಮುಂದಾಗ್ತೀರಾ. Tips ನಂಬರ್ ತರ್ಟೀನ್, ನೀವು ಯಾವುದೇ ಕಾರಣಕ್ಕೂ ಕ್ರೆಡಿಟ್ ಕಾರ್ಡ್ನ ಯೂಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಕ್ರೆಡಿಟ್ ಕಾರ್ಡ್ ಎಷ್ಟು ಮಟ್ಟಿಗೆ ಒಳ್ಳೇದೋ ಅಷ್ಟ್ರ ಮಟ್ಟಿಗೆ ತುಂಬಾ ತುಂಬಾ ಸಾಲದಕ್ಕಿಂತನೂ ತುಂಬಾ ಕೆಟ್ಟದ್ದು. ಯಾಕಂದ್ರೆ ಎಮರ್ಜೆನ್ಸಿಗೋಸ್ಕರ ಅಂತ ಅಮೌಂಟ್ನ ಎತ್ತಿಟ್ಕೊಂಡಿರ್ತೀರಾ, ಅದು ಫಾರ್ಟಿ ಫೈವ್ ಡೇಸ್ ಒಳಗಡೆ ಕಟ್ಟಿದ್ರೆ ತುಂಬಾ ತುಂಬಾ ಒಳ್ಳೇದು. ಆದ್ರೆ ನೀವು ಕಟ್ಲಿಲ್ಲ ಅಂದ್ರೆ ಅಲ್ಲಿಂದನೇ ನಿಮ್ಗೆ ಬಡ್ಡಿ, ಚಕ್ರ ಬಡ್ಡಿ ಅಂತ ಹಾಕೊಳ್ತಾ ಹೋಗ್ತಾರೆ. ಸೊ ಹಾಗಾಗಿ ಸಾಲಕ್ಕಿಂತ ಕೆಟ್ಟದ್ದು ಕ್ರೆಡಿಟ್ ಕಾರ್ಡು. ಸೊ ನೀವು ಆ ಕ್ರೆಡಿಟ್ ಕಾರ್ಡ್ನ ಯಾವುದೇ ಕಾರಣಕ್ಕೂ ಯೂಸ್ ಮಾಡೋದಕ್ಕೆ ಹೋಗಬೇಡಿ. ನಿಮ್ಗೆ ಏನಾದ್ರೂ ಅವಶ್ಯಕತೆ ಇದೆ ಅಂದ್ರೆ ನಿಮ್ಮ ಹತ್ರ ಇದ್ರೆ ತಗೊಳ್ಳಿ, ಇಲ್ಲ ಅಂತ ಅಂದ್ರೆ ಕ್ರೆಡಿಟ್ ಕಾರ್ಡ್ ಮೇಲೆ ನಾನು ಏನೋ ಒಂದು ತಗೊಳ್ತೀನಿ ಅಂತ ದಯವಿಟ್ಟು ಆ ಯೋಚನೆ ಅಂತೂ ಇಟ್ಕೊಳ್ಳೋದಕ್ಕೆ ಹೋಗ್ಬೇಡಿ. Tips ನಂಬರ್ ಫೋರ್ಟೀನ್, ಇದ್ಯಾವ್ದಪ್ಪ ಅಂತ ಅಂದ್ರೆ ನೀವು ಎಷ್ಟು ಮಟ್ಟಿಗೆ ಸಾಲ ತೀರಿಸ್ತಾ ಇದ್ದೀರಾ, ಇದು ಕೂಡ ಸಾಲಕ್ಕೆ ಹೆಲ್ಪ್ ಆಗುತ್ತೆ. ಯಾವ ರೀತಿ ಅಂದ್ರೆ ನೀವು ಚಾಲೆಂಜಿಂಗ್ ಲೈಫ್ನ ತಗೊಳ್ಬೇಕು. ಮನಿ ಸೇವ್ ಮಾಡೋ ಅಂಥದ್ರಲ್ಲಿ ಚಾಲೆಂಜಿಂಗ್ ಲೈಫ್ನ ತಗೋಬೇಕು. ನೀವು ಅಮೌಂಟ್ನ ಸ್ಪೆಂಡ್ ಮಾಡೋ ಅಂಥದ್ದನ್ನ ಚಾಲೆಂಜ್ ಆಗಿ ತಗೊಳ್ಬೇಕು. ನಾನು ಯಾವುದೇ ಕಾರಣಕ್ಕೂ ಈ ಒಂದು ವಾರ ಇಲ್ಲ ಒಂದು ತಿಂಗಳು ಹಣನ ಸ್ಪೆಂಡ್ ಮಾಡೋದಿಲ್ಲ. ನಾನು ಹೊರಗಡೆ ಹೋಗಿ ಟೀ ಆಗ್ಲಿ, ಕಾಫಿ ಆಗ್ಲಿ, ಸ್ನ್ಯಾಕ್ಸ್ ಆಗ್ಲಿ ಇದ್ಯಾವುದನ್ನು ತಿನ್ನೋದಿಲ್ಲ. ಅದ್ರಲ್ಲಿ ಉಳ್ಸ್ ತಿನ್ನೋದ್ರ ಬದಲಾಗಿ ಅದಕ್ಕೆ ಖರ್ಚು ಮಾಡೋ ಅಂಥ ದುಡ್ಡನ್ನ ನಾನು ಸೇವ್ ಮಾಡಿಡ್ತೀನಿ. ಒಂದು ತಿಂಗಳು ಮಟ್ಟಿಗೆ ಸೇವ್ ಮಾಡ್ತಾ ಹೋಗಿ ಅದೆಷ್ಟು ದುಡ್ಡು ಉಳಿಯುತ್ತೆ ನೋಡಿ. ನೀವು ಫ್ರೆಂಡ್ಸ್ ಹೊರಗಡೆ ಫ್ರೆಂಡ್ಸ್ಗಳ ಜೊತೆ ಸುತ್ತಾಡೋ ಅಂಥ ದುಡ್ಡನ್ನ ಇಲ್ಲಿ ಸೇವ್ ಮಾಡಿಡಿ, ಎಷ್ಟು ದುಡ್ಡು ಉಳಿಯುತ್ತೆ ನೋಡಿ. ಹೊರಗಡೆ ಮೂವಿಗೆ ಹೋಗೋ ಅಂಥದ್ದನ್ನ ನೀವು ಸೇವ್ ಮಾಡಿಡಿ, ಎಷ್ಟು ದುಡ್ಡು ಉಳಿಯುತ್ತೆ ತಿಂಗ್ಳ ಎಂಡಲ್ಲಿ ಅನ್ನೋ ಅಂಥದ್ದನ್ನ ನೋಡಿ. ನಾನು ನೀವು ಎಂಜಾಯ್ ಮಾಡಬೇಡಿ ಅಂತ ಹೇಳ್ತಾ ಇಲ್ಲ. ನಿಮ್ಗೆ ಸಾಲ ಇರುವಂತ ಪರಿಸ್ಥಿತಿನಲ್ಲಿ ನಾನು ಎಂಜಾಯ್ ಮಾಡ್ತೀನಿ ಅಂದ್ರೆ ಸಾಲ ತೀರ್ಸೋಂತಹ ಮೈಂಡ್ ಕೂಡ ಬರೋದಿಲ್ಲ. ಅಂದ್ರೆ ನಾನು ಸಾಲ ತೀರಿಸ್ಬೇಕು ಅನ್ನೋ ಅಂತ ಭಯ ಅನ್ನೋ ಅಂಥದ್ದು ನಿಮ್ಗಿರೋದಿಲ್ಲ. ಎಂಜಾಯ್ ಅನ್ನೋ ಅಂಥದ್ದು ಮೈಂಡ್ ಬಂದ್ಬಿಟ್ರೆ ಸಾಲ ದೂರ ಉಳಿಸಿ ನೀವು ಎಂಜಾಯ್ ಮಾಡ್ಕೊಳ್ತಾ ಹೋದ್ರೆ ಸಾಲದ ಮೇಲೆ ಸಾಲ, ನಾನೊಬ್ಬ ಲೋಲ ಅನ್ನಂಗ್ ಆಗ್ಬಿಡ್ತೀರಾ. Tips ನಂಬರ್ ಫಿಫ್ಟೀನ್, ಇದನ್ನ ನಾನು ಮೊದಲೇ ಮೊದಲೇ ಹೇಳ್ಬೇಕಾಗಿತ್ತು, ಬಟ್ ಲಾಸ್ಟಲ್ಲಿ ಹೇಳ್ತಾ ಇದ್ದೀನಿ. ಆದ್ರೂ ಇದು ತುಂಬಾ ಇಂಪಾರ್ಟೆಂಟು. ನೀವು ಸಾಲನ ನಿಮ್ಮೊಬ್ರಿಗೋಸ್ಕರ ಮಾಡ್ಕೊಂಡಿರೋದಿಲ್ಲ, ಕೆಲವೊಂದ್ಸಲ ನಿಮ್ಮೊಬ್ರಿಗೋಸ್ಕರನೇ ಮಾಡ್ಕೊಂಡಿರ್ತೀರಾ. ಯಾವಾಗ ಅಂತ ಅಂದ್ರೆ ಕೆಲವು ದುಶ್ಚಟಗಳಿಗೆ ಒಳಗಾಗಿದ್ರೆ ನಿಮ್ಮೊಬ್ರಿಗೋಸ್ಕರ ಮಾಡ್ಕೊಂಡಿರ್ತೀರಾ. ಅದ್ ಅಲ್ಲ ಅಂತ ಅಂದ್ರೆ ಇನ್ ಮಿಕ್ಕಿದ್ದ ರೀತಿ ಸಾಲ ಮಾಡಿರ್ತೀರಾ ಅಂದ್ರೆ ನಿಮ್ಮ ಮನೆಯವ್ರಿಗೋ ಯಾವ್ದೋ ಒಂದು ಕ್ರಿಟಿಕಲ್ ಸಿಚುಯೇಷನ್ ಅಲ್ಲಿ ಸಾಲ ಮಾಡಿರೋದಾಗಿರ್ಬೋದು. ನಾನು ಆಲ್ರೆಡಿ ಮೊದಲು ಹೇಳ್ದಾಗೆ ಒಂದು ಗುಡ್ ಇನ್ವೆಸ್ಟ್ಮೆಂಟ್ಗೋಸ್ಕರ ಸಾಲ ಮಾಡ ಮಾಡಿರೋದಾಗಿರ್ಬೋದು, ಯಾವ್ದೋ ಒಂದು ಹಾಸ್ಪಿಟಲ್ಗೋಸ್ಕರ ಎಮರ್ಜೆನ್ಸಿಗೋಸ್ಕರ ಸಾಲ ಮಾಡಿರೋದಾಗಿರ್ಬೋದು. ಈ ತರ ಎಲ್ಲ ಮಾಡಿರ್ತೀರಾ ಅಂತ ಅಂದ್ರೆ ನೀವು ಆ ಒಂದು ಒಳ್ಳೆ ಉದ್ದೇಶಕ್ಕೋಸ್ಕರನೇ ಸಾಲ ಮಾಡಿರ್ತೀರಾ ಅಂದ್ರೆ ನಿಮ್ಮ ಫ್ಯಾಮಿಲಿ ಜೊತೆ ಡಿಸ್ಕಷನ್ ಮಾಡಿ. ಈಗ ಒಗ್ಗಟ್ಟಿನಲ್ಲಿ ಬಲವಿದೆ ಅಂತ ಹೇಳ್ತಾರಲ್ಲ, ಹಾಗಾಗಿ ಅವ್ರ ಮೈಂಡ್ ತಕ್ಕನಾಗಿ ನಿಮ್ಗೆ ಐಡಿಯಾಗಳನ್ನ ಅವರು ಕೂಡ ಕೊಡ್ಬೋದು. ಮತ್ತೆ ಸಾಲ ತೀರ್ಸೋದು ಹೇಗೆ ಅಂತ ಅವರು ಅನ್ನೆಸೆಸರಿ ಖರ್ಚುಗಳನ್ನ ಮಾಡ್ತಾ ಇದ್ರೆ ಆದಷ್ಟು ಕಂಟ್ರೋಲ್ ಮಾಡ್ಕೊಂಡು ನಿಮ್ಮ ಸಾಲನ ತೀರ್ಸೋದಕ್ಕೆ ಅವರು ಕೂಡ ಹೆಲ್ಪ್ ಮಾಡ್ಬೋದು. ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು ಸಾಲ ಯಾವ ರೀತಿ ತೀರಿಸ್ಬೇಕು ಅಂತ ನಾನು ಈ ಇಷ್ಟು ಫಿಫ್ಟೀನ್ ಸ್ಮಾರ್ಟ್ ಐಡಿಯಾಗಳನ್ನ ಹೇಳಿದ್ದೀನಿ. ನಿಮ್ಗೆ ಇನ್ನೂ ಇದ್ರ ಮೇಲ್ ಮೀರಿದ್ದು ಸಾಲನ ತೀರ್ಸೋದಕ್ಕೆ ಐಡಿಯಾಗಳು ಗೊತ್ತಿದೆ ಅಂತ ಅಂದ್ರೆ ನೀವು ಯೂಸ್ ಮಾಡ್ಕೊಂಡು ಅದೇ ರೀತಿ ಸಾಲನ ತೀರಿಸಿ. ನೋಡಿ, ಜೀವನದಲ್ಲಿ ಎಲ್ಲರೂ ಕೂಡ ಸಾಲ ಮಾಡ್ತೀವಿ. ಆ ಭಗವಂತನೇ ಸಾಲ ಮಾಡಿದನಂತೆ ತಿರುಪತಿ ತಿಮ್ಮಪ್ಪ ಅಂಥದ್ರಲ್ಲಿ ನಾವು ಮನುಷ್ಯ ಜೀವಿಗಳು, ನಾವು ಸಾಲ ಮಾಡೋದ್ರಲ್ಲಿ ತಪ್ಪೇನಿಲ್ಲ ಅಂತ ಅನ್ನಿಸ್ತಾ ಇದೆ. ಸಾಲ ಮಾಡೋದು ತಪ್ಪಲ್ಲ, ಸಾಲನ ತೀರಿಸ್ತೇನೆ ಇರುವಂಥದ್ದು ತಪ್ಪು, ಸಾಲದ ಮೇಲೆ ಸಾಲ ಮಾಡೋ ಅಂಥದ್ದು ತಪ್ಪು, ಸಾಲ ಮಾಡಿದ್ಮೇಲೆ ಆ ಸಾಲನ ಸ್ಮಾರ್ಟ್ ಆಗಿ ತೀರಿಸ್ತೇನೆ ಇರುವಂಥದ್ದು ದೊಡ್ಡ ತಪ್ಪು. ಈಗ ನೀವು ಸಾಲನ ಮಾಡಿ ಇಟ್ಟೋದ್ರೆ ನಿಮ್ಗೇನಾದ್ರೂ ಹೆಚ್ಚು ಕಮ್ಮಿ ಆಯ್ತು ಅಂತ ಅಂದ್ರೆ ನಿಮ್ಮ ಮನೆಯವರೆಲ್ಲರೂ ಬೀದಿಗೆ ಬರ್ತಾರೆ. ಅದಕ್ಕೆ ನೀವು ಅವಕಾಶನ ಮಾಡ್ಕೊಡೋದಕ್ಕೆ ಹೋಗ್ಬೇಡಿ. ಸಾಲ ಮಾಡ್ಬೇಕಾದ್ರೆ ಎಷ್ಟು ಧೈರ್ಯದಿಂದ ಅದಕ್ಕೆಲ್ಲ ಏನೇನ್ ಪ್ರೂಫ್ ಬೇಕು ಅಂತ ಎಷ್ಟು ಒದ್ದಾಡಿ ಸಾಲ ಮಾಡಿರ್ತೀರಲ್ವಾ, ಅದೇ ರೀತಿ ಸಾಲ ತೀರಿಸ್ಬೇಕಾದ್ರೂ ಕೂಡ ಅದ್ರದ್ದು ಎರಡು ಪಟ್ಟು ಒದ್ದಾಡಿ ಸಾಲನ ತೀರಿಸಿ. ನಾನು ಹೇಳಿರೋದು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅಂತವ್ರಿಗೆ ಯೂಸ್ ಆಗ್ಬೋದು ಅಂತ ಅನ್ಕೊಂಡಿದ್ದೀನಿ. ಯಾಕಂದ್ರೆ ನನ್ನ ಎಕ್ಸ್ಪೀರಿಯನ್ಸ್ ಕೂಡ ಇದ್ರಲ್ಲಿ ತುಂಬಾ ಇದೆ. ಹಾಗಾಗಿ ನಿಮ್ಗೆ ಈ ವಿಡಿಯೋನ ಶೇರ್ ಮಾಡ್ಬೇಕು ಅಂತ ಅನ್ನಿಸ್ತು. ಸಾಲನ ತೀರ್ಸಿ ನೀವು ಸ್ಮಾರ್ಟ್ ಆಗಿರಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಜೀವನದಲ್ಲಿ ಸಾಲ ಮಾಡ್ದೇನೆ ಜೀವನ ಮಾಡ್ತಾ ಇದ್ದೀನಿ ಅನ್ನೋ ಅಂಥವ್ರು ಇದ್ದಾರೆ, ಸಾಲ ಮಾಡಿ ಜೀವನ ಮಾಡ್ತಾ ಇದ್ದೀನಿ ಅನ್ನೋ ಅಂಥವ್ರು ಇದ್ದಾರೆ, ಸಾಲ ಮಾಡಿ ತೀರ್ಸಿ ಅದನ್ನ ನೆಮ್ಮದಿ ಜೀವನ ಮಾಡ್ತಾ ಇದ್ದೀನಿ ಅನ್ನೋ ಅಂಥವ್ರು ಇದ್ದಾರೆ, ಸಾಲ ಮಾಡಿ ತುಂಬಾ ಸ್ಮಾರ್ಟ್ ಆಗಿ ಜೀವನ ಮಾಡ್ತಾ ಇದ್ದೀನಿ ಅನ್ನೋಂಥವ್ರು ಇದ್ದಾರೆ. ನೋಡಿ, ನಾವು ಯಾವ ರೀತಿ ಸಾಲ ಮಾಡಿ ಎದುರುಕೊಳ್ದೇನೆ ಧೈರ್ಯವಾಗಿ ಸಾಲ ತೀರಿಸ್ತೀವಲ್ಲ, ಅದು ತುಂಬಾ ಮುಖ್ಯ ನಮ್ಮ ಲೈಫ್ನಲ್ಲಿ. ಸಾಲ ಮಾಡಿ ಸನ್ಯಾಸಿ ಕೆಟ್ಟ ಅನ್ನೋ ಅಂಥದ್ದನ್ನ ನಾವ್ ಯಾವುದೇ ಕಾರಣಕ್ಕೂ ನಿಜ ಮಾಡೋದಕ್ಕೆ ಹೋಗ್ಬಾರ್ದು. ಸೊ ಹಾಗಾದ್ರೆ ನಿಜ ಮಾಡ್ಬಾರ್ದು ಅಂದ್ರೆ ಏನ್ ಮಾಡ್ಬೇಕು? ನಾನ್ ಹೇಳಿರೋ ಅಂತ ಫಿಫ್ಟೀನ್ ಸ್ಮಾರ್ಟ್ ಐಡಿಯಾನು ಯೂಸ್ ಮಾಡ್ಕೊಂಡು ನಿಮ್ಮ ಸಾಲನ ಬೇಗ ತೀರಿಸ್ಕೊಳ್ಬೇಕು. ಮಿಡಲ್ ಕ್ಲಾಸ್ ಫ್ಯಾಮಿಲಿಯವ್ರಿಗೆ ಸಾಲ ಅಂದ್ರೆ ಭಯ. ಯಾಕೆ ಗೊತ್ತಾ? ನಾವು ಸಾಲ ಎಷ್ಟು ಮಟ್ಟಿಗೆ ಮಾಡಿರ್ತೀವಿ ಅಷ್ಟು ಮಟ್ಟಿಗೆ ತೀರ್ಸೋದಕ್ಕೆ ನಮ್ಗೆ ಆಗೋದಿಲ್ಲ. ಅದಕ್ಕೋಸ್ಕರ ನಾನು ಈ ಹದಿನೈದು ಸ್ಮಾರ್ಟ್ ಟಿಪ್ಸ್ಗಳನ್ನ ಹೇಳಿದ್ದೀನಿ. ನನ್ನ ಈ ಸ್ಮಾರ್ಟ್ tips ನಿಮ್ಗೆ ಏನಾದ್ರೂ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ಒಂದು ಒಳ್ಳೆ ವಿಡಿಯೋ ಜೊತೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.